ಅಮಾಯಕ ಪ್ರವಾಸಿಗರ ಚೆಂಡಾಡಿ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿದ್ದಕ್ಕೆ ನಿಮಗೆ ಏನು ಪ್ರತೀಕಾರ ಮಾಡಬೇಕು, ಅದರ ಆರಂಭ ಹೇಗಿರುತ್ತೆ ಯುದ್ಧದದ್ದು ಅಥವಾ ನಮ್ಮ ಪ್ರತೀಕಾರದ ಆರಂಭ ಹೇಗಿರುತ್ತೆ ಅನ್ನೋದಕ್ಕೆ ಪಿ ಒ ಕೆಯನ್ನ ನಿಮಗೆ ಸಾಕ್ಷಿಯಾಗಿ ಕೊಟ್ಟಿದ್ದೇವೆ. ಎಲ್ಲಿಂದ ಬರ್ತಾರೆ, ಹೇಗೆ ಬರ್ತಾರೆ, ಯಾವುದು ನಿಮಗೆ ಅರಿವಿಲ್ಲ. ನಿಮ್ಮ ಡಿಫೆನ್ಸಿನ ಡಿಟೆಕ್ಟಿವ್ ಸಿಸ್ಟಮು ಕಂಪ್ಲೀಟ್ ಓಬಿರಾಯನ ಕಾಲದ್ದು ಅನ್ನೋದು ಮತ್ತೆ ಸಿದ್ಧಗೊಂಡಿದೆ. ಇವತ್ತು ಬೆಳಗ್ಗೆ pakistan ದ ಪ್ರಧಾನಿ ಭಾರತಕ್ಕೆ ನಾವು ತಿರುಗೇಟನ್ನು ಕೊಡ್ತೇವೆ, ಭಾರತದ ಮೇಲೆ ದಾಳಿ ಮಾಡ್ತೇವೆ ಅಂತ ಹೇಳಿ ಬಾಯಿ ಮುಚ್ಚಲಿಲ್ಲ, ಮೂರು ಕಡೆ ಬ್ಲಾಸ್ಟ್. ನಿನ್ನೆ ನಮ್ಮ ಅಮಾಯಕರ ಮೇಲೆ ನೀವು ದಾಳಿ ಮಾಡಬಾರದಿತ್ತು, ನೀವು ದಾಳಿ ಮಾಡಿಯೇ ಕೆಟ್ರಿ. ಭಾರತಕ್ಕೆ ನೀವು ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ರಿ, ಭಾರತಕ್ಕೆ ಯಾವುದೇ ರೀತಿಯಲ್ಲೂ ಹೊಡೆಯುವಂತ ಒಂದು ಸ್ವಾಯತ್ತೆಯನ್ನ ಕೊಟ್ರಿ. ನಮ್ಮ ಒಳಗಿರುವಂತ ಪ್ರತಿಪಕ್ಷಗಳು ಅರ್ಥ ಮಾಡ್ಕೋಬೇಕು, ಮೋದಿಯವರ ವಿದೇಶಾಂಗ ನೀತಿ, ವಿದೇಶದ ಪ್ರವಾಸ ಇವತ್ತು ಕೆಲಸ ಮಾಡಿದೆ, ಇವತ್ತು ಅದು ಕಾರ್ಯರೂಪಕ್ಕೆ ಬರ್ತಾ ಇದೆ. ಅಷ್ಟು ಖರ್ಚು ಮಾಡಿದ್ರು, ಇಷ್ಟು ಖರ್ಚು ಮಾಡಿದ್ರು, ಅಲ್ಲೋದ್ರು ಇಲ್ಲೋದ್ರು, ರಾಹುಲ್ ಗಾಂಧಿ ಖರ್ಗೆ ಅವರೆಲ್ಲ ಮಾತಾಡ್ತಿದ್ರಲ್ಲ, ಈಗ ಏನ್ ಹೇಳ್ತೀರಿ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಿನ್ನೆ pakistan ಭಾರತದ ಮೇಲಿನ ಪ್ರತೀಕಾರಾರ್ಥವಾಗಿ ನಮ್ಮ ಗಡಿಯ ಹಳ್ಳಿಗಳ ಅಮಾಯಕ ಮುಗ್ಧ ಮಕ್ಕಳು ಮರಿ ಅಂತ ನೋಡ್ದೇನೆ ಅವರ ಮೇಲೆ ಫೈರಿಂಗ್ ಮಾಡಿತ್ತು, ಬಾಂಬನ್ನು ಹಾಕಿತ್ತು. ಹದಿನೈದಕ್ಕೂ ಹೆಚ್ಚು ಜನ ಅಸುನೀಗಿದ್ರು, ಐವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ನಿಮಗೆ ನೆನಪಿರಬೇಕು, ಪಿ ಒ ಕೆ ಮೇಲಿನ ಭಾರತದ ಅತ್ಯದ್ಭುತವಾದಂಥ ಚಾಣಾಕ್ಷತನದಿಂದ ಕೂಡಿದ ಮತ್ತೆ ಕರಾರುವಕ್ಕಾಗಿ ಡ್ರೋನ್ ಮೂಲಕ ಯಾವ ನಿರೀಕ್ಷಿತ ಗುರಿ ಇತ್ತೋ, ಭಯೋತ್ಪಾದಕರು, ಭಯೋತ್ಪಾದಕರ ನೆಲೆ, ಭಯೋತ್ಪಾದಕರ ತರಬೇತಿಯ ತಾಣಗಳು, ಅದನ್ನಷ್ಟೇ ಟಾರ್ಗೆಟ್ ಮಾಡಿ ಒಂದೇ ಒಂದು ಸಾರ್ವಜನಿಕರ ಜೀವಕ್ಕೂ ಪ್ರಾಣಕ್ಕೂ ಹಾನಿಯಾಗದ ರೀತಿಯಲ್ಲಿ ಇಡೀ ವಿಶ್ವವೇ ನಿಬ್ಬೆರಗುಗೊಳ್ಳುವ ಹಾಗೆ ಪಿ ಒ ಕೆಯ ಕಾರ್ಯಾಚರಣೆಯನ್ನ ಆಪರೇಷನ್ ಸಿಂಧೂರವನ್ನ ಮುಗಿಸಿತ್ತು. ಕೇವಲ ಇಪ್ಪತ್ತೈದು ನಿಮಿಷದ ಒಟ್ಟು ಕಾರ್ಯಾಚರಣೆಯಲ್ಲಿ ಏಳು ನಿಮಿಷದಲ್ಲಿ ಒಂಬತ್ತು ಚಾರಿತ್ರಿಕವಾದಂಥ ಅಡಗುದಾಣಗಳನ್ನ, ಭಯೋತ್ಪಾದಕರ ನೆಲೆಗಳನ್ನ ಪುಡಿಗಟ್ಟಿತ್ತು. ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಅಲ್ಲಿ ಬಲಿ ಹಾಕಲಾಗಿತ್ತು. ಇಪ್ಪತ್ನಾಲ್ಕು ಗಂಟೆ ಕಳೆದಿಲ್ಲ. ಪಿ ಒ ಕೆಯ ಕಾರ್ಯಾಚರಣೆ ಹತ್ತನ್ನೆರಡು ಗಂಟೆಯ ಒಳಗಡೆ ನಿಮಗೆ ದಮ್ಮಿದ್ರೆ, ತಾಕತ್ತಿದ್ರೆ, ಪೌರುಷ ಇದ್ರೆ, ಗಂಡಸುತನ ಇದ್ರೆ ವೀರ್ಯವಂತರೇ ಹೌದಾಗಿದ್ರೆ ನೀವು ಭಾರತದ ಸೇನೆಯ ಎದುರು ಬಂದು ಹೋರಾಟ ಮಾಡಬೇಕಿತ್ತು. ಆದರೆ ಹೇಡಿ ಹೇಯ pakistan ಏನ್ ಮಾಡಿತು? ಅಲ್ಲಿಯ ಸ್ವ ಇಡೀ ಊರಿನ ನಮ್ಮ ದೇಶದ pakistan ದ ದೇಶದ ಜನರ ಖ್ಯಾಕರಿಸಿ ಉಗಿದಂಥ ಉಗಿತಕ್ಕೆ ಒಂದು ಮುಖ ಮುಚ್ಚಿಕೊಳ್ಳುವಂಥ ಕೆಲಸಕ್ಕೆ ಎಂಥ ಹೇಯವಾದ ಕೆಲಸವನ್ನು ಮಾಡಿತ್ತು ಅಂದರೆ ಗಡಿ ಪ್ರದೇಶದ ಭಾರತದ ಹಳ್ಳಿಗಳ ಅಮಾಯಕರನ್ನ ಬಲಿ ತೆಗೆದುಕೊಂಡಿತ್ತು. ಇಪ್ಪತ್ತಾರು ಜನ ಅಮಾಯಕ ಪ್ರವಾಸಿಗರ ಚೆಂಡಾಡಿ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದ್ದಕ್ಕೆ ನಿಮಗೆ ಏನು ಪ್ರತೀಕಾರ ಮಾಡಬೇಕು, ಅದರ ಆರಂಭ ಹೇಗಿರುತ್ತೆ ಯುದ್ಧದದ್ದು ಅಥವಾ ನಮ್ಮ ಪ್ರತೀಕಾರದ ಆರಂಭ ಹೇಗಿರುತ್ತೆ ಅನ್ನೋದಕ್ಕೆ ಪಿ ಒ ಕೆಯನ್ನ ನಿಮಗೆ ಸಾಕ್ಷಿಯಾಗಿ ಕೊಟ್ಟಿದ್ದೇವೆ. ಅದೇ ನಮ್ಮ ಅಮಾಯಕರ ಮೇಲೆ ನೀವು ದಾಳಿ ಮಾಡಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಕೇವಲ ಹತ್ತು ತಾಸಿನ ಒಳಗಡೆ ಲಾಹೋರಿನ ಹೃದಯ ಭಾಗದ ಏರ್ಪೋರ್ಟು ಧ್ವಂಸ ಆಗಿದೆ. ಲಾಹೋರಿನಲ್ಲಿರುವಂಥ ಸೈನಿಕರ ಕಾಲೇಜು ಹೈ ಅಲರ್ಟ್ ಏರಿಯಾ, ಅತ್ಯಂತ ಸುರಕ್ಷಿತವಾದಂಥ ಭದ್ರತೆಯನ್ನು ಹೊಂದಿರುವಂಥ ಏರಿಯಾ, ಆ ಕಾಲೇಜನ್ನ ಪುಡಿಗಟ್ಟಲಾಗಿದೆ. Back to back back to back ಇಲ್ಲಿ ಬ್ಲಾಸ್ಟ್ ಆಗುವುದನ್ನ ಹೀಗೆ ನೋಡುವಲ್ಲಿವರೆಗೆ ಮೂರು ಕಡೆ ಲಾಹೋರಿನ ಆಯಕಟ್ಟಿನ ಜಾಗದಲ್ಲಿ ಮತ್ತು ಸೇನೆಯ ಹೃದಯ ಭಾಗದಲ್ಲಿ ಗರ್ಭದಲ್ಲಿಯೇ ಬ್ಲಾಸ್ಟ್ ಮಾಡಲಾಗಿದೆ ಡ್ರೋನ್ ಮೂಲಕ. ನೋಡಿ, ಪಿ ಒ ಕೆಯಲ್ಲಿಯೂ ಡ್ರೋನ್ ಮೂಲಕವೇ ಕರಾರುವಕ್ಕಾದಂಥ ದಾಳಿಯನ್ನ ನಮ್ಮ ವನಿತೆಯರು ಮಾಡಿದರು. ಲಾಹೋರಿನಲ್ಲೂ ಡ್ರೋನ್ ಮೂಲಕವೇ ಬ್ಲಾಸ್ಟ್ ಆಗಿದೆ. ಯಾರು, ಎಲ್ಲಿಂದ ಇನ್ನೂವರೆಗೂ ಪತ್ತೆ ಆಗಿಲ್ಲ. pakistan ಮಾಡಿದ್ದುಣ್ಣೋ ಮಾರಾಯ, ನೀವು ಎಪ್ಪತ್ತೈದು ವರ್ಷಗಳಲ್ಲಿ ಭಾರತದಲ್ಲಿ ಹರಿಸಿದ ರಕ್ತಕ್ಕೆ, ಕೊಂದ ಜೀವಕ್ಕೆ, ಇಡೀ ಭಾರತದ ವ್ಯವಸ್ಥೆಯನ್ನು ಹಾಳುಗೆಡಲಿಕ್ಕೆ ನೀವು ನಮ್ಮ ದೇಶದ ಜನರನ್ನೂ ಬಳಸಿಕೊಂಡು, ನಮ್ಮ ದೇಶದ ರಾಜಕೀಯ ಪಕ್ಷವನ್ನೂ ಬಳಸಿಕೊಂಡು, ಸಂಪೂರ್ಣ kashmir ದ ಮುಸ್ಲಿಂ ಜಗತ್ತನ್ನ ನಿಮ್ಮ ಅಡಗುದಾಣವನ್ನಾಗಿ, ಆಡಂಬೋಲವಾಗಿ ನೀವು ಬಳಸಿಕೊಂಡು ನಮ್ಮನ್ನ ಹಿಂಸಾತ್ಮಕವಾಗಿ ಕೊಂದು ಕಳೆದದ್ದಕ್ಕೆ ಇವತ್ತು ಏನಾಗ್ತಾ ಇದೆ? ಕೇವಲ ಸೈರನ್ ದನಿ ಕೇಳ್ತಾ ಇದೆ, ಕೇವಲ ಸೈರನ್ ದನಿ, ಯಾವುದು ಬೇರೆ ಏನು ಕೇಳಿಸ್ತಾ ಇಲ್ಲ. ಅಂಥ ಒಂದು ದುಸ್ಥಿತಿಯನ್ನ pakistan ತಂದುಕೊಂಡಿದೆ. ಹಾಗಾದ್ರೆ ಇಷ್ಟೇ ಏನು pakistan ದ ಪರಿಸ್ಥಿತಿ ಅಥವಾ pakistan ದಲ್ಲಿ ಪಿ ಒ ಕೆ ಮೇಲೆ ನಡೆದ ದಾಳಿಗೆ ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ನಾವು ಎಂಟು ರಫೇಲನ್ನ ಹೊಡೆದುಳಿಸಿದ್ದೇವೆ. ಯಾವ್ಯಾವುದೋ ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಮ ಮಹಾರಾಷ್ಟ್ರದಲ್ಲಿ, ರಾಜಸ್ಥಾನದಲ್ಲಿ ಸುಖೋಯಿ ಅಥವಾ ಮಿಗ್ಗು ನಮ್ಮದೇ ಕ್ರ್ಯಾಶ್ ಆದದ್ದನ್ನು ಚಿತ್ರವನ್ನು ಹಾಕಿ, ನಿಮ್ಮ ಏರ್ಪೋರ್ಟಿನಲ್ಲೇ ನಿಮ್ಮದೇ ವಿಮಾನ ಕ್ರ್ಯಾಶ್ ಆದದ ಫೋಟೋವನ್ನು ಹಾಕಿ ಭಾರತದ ಮೇಲೆ ನಾವು ಪರಾಕ್ರಮವನ್ನೇ ಬರೆದಿದ್ದೇವೆ ಅಂತ ವಿಧಾನಸೌಧದಲ್ಲಿ ಅಲ್ಲಿ ಸಭಾಪತಿಗಳ ಎದುರು ಈ ನಜಬಂಡ ಪ್ರಧಾನಿ, ಮಾನಗೇಡಿ ಪ್ರಧಾನಿ, pakistan ದ ಪ್ರಧಾನಿ ಕೊಚ್ಚಿಕೊಳ್ತಾ ಇದ್ದಂಥ ವಿಡಿಯೋವನ್ನು ನೋಡಿದೆವು ನಾವು. ಇಡೀ ಜಗತ್ತು ಕೊನೆಗೆ ಕಿ ಚೀ ತೂ ಅಂತ ಉಗಿತು. ಅದರ ಫ್ಯಾಕ್ಟ್ ಚೆಕ್ ಮಾಡಿ ಅದು ಏನು ಎತ್ತ ಅಂತ ಅದರ ಸುಳ್ಳಿನ ಇಡೀ ಚಕ್ರವ್ಯೂಹವನ್ನು ಭೇದಿಸಿ ಹಾಕಿತ್ತು. ಅವರೊಟ್ಟಿಗೆ ನಿಂತಂಥ ಚೈನಾ ಮತ್ತು ಬಿ ಬಿ ಸಿ ಅದೇ ಕಕ್ಕಸನ್ನ ಅದ್ಭುತವಾದಂಥ ಸುದ್ದಿ ಅಂತ ಫ್ಯಾಕ್ಟ್ ಚೆಕ್ ಅನ್ನು ಮಾಡ್ದೇನೆ, ಪತ್ರಿಕೋದ್ಯಮದ ಅ ಆ ಇ ಗೊತ್ತಿಲ್ಲದೇನೆ ಆ ಪತ್ರಿಕೋದ್ಯಮಕ್ಕೂ ಅವಮಾನ ಮಾಡಿ ಅದನ್ನು ಪ್ರಕಟಿಸಿತ್ತು. ಭಾರತ ಅದನ್ನು ಛೀಮಾರಿ ಹಾಕಿತ್ತು. ಅಮಾಯಕರ ಮೇಲೆ ದಾಳಿ ಮಾಡ್ತೀರಿ, ಪೆಹಲ್ಗಾಮಿನಲ್ಲಿ ನಮ್ಮ ಪ್ರವಾಸಿಗರ ಮೇಲೆ ದಾಳಿ ಮಾಡ್ತೀರಿ, ಧರ್ಮ ಕೇಳಿ ದಾಳಿ ಮಾಡ್ತೀರಿ, ಬಟ್ಟೆ ಬಿಚ್ಚಿಸಿ ಅವರನ್ನ ಪಾಯಿಂಟ್ ಬ್ಲ್ಯಾಂಕ್ ಅನ್ನಲ್ಲಿ ಹೊಡೆತೀರಿ. ಏನಾಗತ್ತೆ? ಎಲ್ಲಿಂದ ಬರ್ತಾರೆ, ಹೇಗೆ ಬರ್ತಾರೆ, ಯಾವುದು ನಿಮಗೆ ಅರಿವಿಲ್ಲ. ನಿಮ್ಮ ಡಿಫೆನ್ಸಿನ ಡಿಟೆಕ್ಟಿವ್ ಸಿಸ್ಟಮು ಕಂಪ್ಲೀಟ್ ಓಬಿರಾಯನ ಕಾಲದ್ದು ಅನ್ನೋದು ಮತ್ತೆ ಸಿದ್ಧಗೊಂಡಿದೆ. ಪಿಒಕೆಯಲ್ಲಿ ಭಾರತದ ಫೈಟರ್ ಜೆಟ್ಗಳು, ರಫೇಲ್ಗಳು ಅಲ್ಲಿ ಬಾಂಬ್ ದಾಳಿ ಮಾಡುವಲ್ಲಿಯವರೆಗೂ ನಿಮಗೆ ಯಾವುದೇ ಅಂದಾಜು ಆಗಿಲ್ಲ. ಅದರ ಇಪ್ಪತ್ನಾಲ್ಕು ಗಂಟೆ ಕಳೆಯುವುದರ ಒಳಗಡೆನೆ ಲಾಹೋರಿನ ನಿಮ್ಮ ಹೃದಯ ಭಾಗದಲ್ಲಿ ನಿಮ್ಮ military ಯ ಅದ್ಭುತವಾದಂಥ ಸುರಕ್ಷಿತವಾದ ತಾಣಗಳಿಗೆ ಹೊಡೆಯಲಾಗಿದೆ. ಇಡೀ pakistan ಹಾಹಾಕಾರವನ್ನು ಮಾಡ್ತಾ ಇದೆ. ಇಡೀ pakistan ಅಲ್ಲೋಲ ಕಲ್ಲೋಲವಾಗಿದೆ. ಇಡೀ pakistan ಕ್ಕೆ ಏನು ಮಾಡಬೇಕು ಅನ್ನುವಂಥ ಸ್ಥಿತಿಯೇ ಅರಿವಾಗದ ಅಯೋಮಯ ಸ್ಥಿತಿ. ಅದರ ಬೆನ್ನಿಗೆನೆ ಅದರ ಬೆನ್ನಿಗೆನೆ ಇನ್ನೊಂದು ಅದ್ಭುತವಾದಂಥ ಬ್ಲಾಸ್ಟು. ಎಲ್ಲಿ ನೋಡಿದ್ರು ಬ್ಲಾಸ್ಟು, ಎಲ್ಲಿ ನೋಡಿದ್ರು ಹೊಡೆತ, ಎಲ್ಲಿ ನೋಡಿದ್ರು ಬೆಂಕಿ. ಆಯಕಟ್ಟಿನ ಜಾಗ, ಆಯಕಟ್ಟಿನ ವ್ಯಕ್ತಿಗಳು, pakistan ದ ಸೇನೆಯ ಬಹಳ ದೊಡ್ಡ ಸೇನಾನಿಗಳು, ಅವರೆಲ್ಲರನ್ನ ಹೊಡೆದುಳಿಸ್ತಾ ಆಗ್ತಾ ಇದೆ. ಇವೆಲ್ಲ ವಿವರಗಳನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾನು ಬಂದು ಕೂತಿದ್ದೇನೆ. ನಮ್ಮ ಚಾನಲನ್ನು ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಭಾರತದ ವಿರೋಚಿತವಾದಂಥ, ಕರಾರುವಕ್ಕಾದಂಥ ಯಾವುದೇ ವೈರಿಯ ರಾಷ್ಟ್ರ ಇರಲಿ, ಅಲ್ಲಿಯ ಸಾರ್ವಜನಿಕರು ನಮ್ಮ ಒಂದು ಟಾರ್ಗೆಟ್ ಅಲ್ಲ. ಸಾರ್ವಜನಿಕರ ಜೀವನಕ್ಕೆ ನಾವು ಹಾನಿ ಮಾಡುವುದಿಲ್ಲ.
ನಮ್ಮನ್ನ ಯಾರು ಕೆದಕಿ ಬಂದಿದ್ದಾರೆ, ನಮ್ಮನ್ಯಾರು ಕೆಣಕಿ ಬಂದಿದ್ದಾರೆ, ನಮ್ಮಲ್ಲಿ ಬಂದು ರಕ್ತವನ್ನು ಯಾರು ಹರಿಸಿದ್ದಾರೆ, ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ಕರಿಮಣಿಗೆ ಯಾರು ಕೈ ಹಾಕಿದ್ದಾರೆ, ಅವರನ್ನ ಟಾರ್ಗೆಟ್ ಮಾಡ್ತೇವೆ ಒನ್ಸ್ ಫಾರ್ ಆಲ್. ಈ ಸರಿ ಟಾರ್ಗೆಟ್ಟು ಕೇವಲ ಹಿಂದೆ ಮಾಡಿದ ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕ್ ಅಲ್ಲ. ಪಿ ಒ ಕೆಯಲ್ಲಿ ಮಾಡಿದಂಥ ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕು ಇದು ಕೇವಲ ಆರಂಭ. ನೀವು ನಮ್ಮ ಸಾರ್ವಜನಿಕರನ್ನ ಇನ್ನೂ ಮುಗ್ಧರನ್ನ ಮೇ ನೀವು ಟಾರ್ಗೆಟ್ ಮಾಡ್ತೀರಿ ಅಂತಾದರೆ ನೋಡಿ, ನಿಮ್ಮ ಲಾಹೋರಿಗೆ ನುಗ್ಗಿ ಹೊಡೆತೇವೆ. ಆದರೆ ಭಾರತ ನೇರವಾಗಿ ಎಲ್ಲಿಯೂ ಕಾಣಿಸ್ಕೊಳ್ಳೋದಿಲ್ಲ. ಅಲ್ಲಿ ಮೂವತ್ತು ಭಯೋತ್ಪಾದಕರ ತಲೆಗಳನ್ನು ತೆಗೆಯಲಾಗಿದೆ, ಆದರೆ ಅಲ್ಲಿ ಎಲ್ಲಿಯೂ ಭಾರತದ ಸೇನೆ ಅಥವಾ ಭಾರತದ ವ್ಯಕ್ತಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅದೇ ರೀತಿ ಅನೂಹ್ಯವಾದ ದಾಳಿ. ಆದರೆ ನೆನಪಿಡಿ, ಪಿ ಒ ಕೆಯ ದಾಳಿಯಾಗಿ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ. ನಿನ್ನೆ ನಮ್ಮ ಬಾರ್ಡ್ರಲ್ಲಿ ನೀವು ಅಮಾಯಕ ವ್ಯಕ್ತಿಗಳನ್ನ, ಮಕ್ಕಳನ್ನ, ಹೆಂಗಸರನ್ನ ಹೊಡೆದಾಕಿದ್ರಲ್ಲ, ಕೇವಲ ಹತ್ತು ಗಂಟೆಯ ಒಳಗಡೆ ನಿಮ್ಮ ಹೃದಯದಲ್ಲಿ, ನಿಮ್ಮ ಗರ್ಭದಲ್ಲೇ ನುಗ್ಗಿ ನುಗ್ಗಿ ಬ್ಲಾಸ್ಟ್ ಮಾಡಲಾಗಿದೆ. ಇನ್ನೊಂದು ಕಡೆ ಬಲೂಚಿಸ್ತಾನದಲ್ಲಿ ಬಲೂಚಿ ಲಿಬರೇಷನ್ ಆರ್ಮಿ, ಅದು ಆರ್ಮಿ ಯಾವ ಲೆವೆಲ್ಲಿಗೆ pakistan ವನ್ನು ಕಾಡ್ತಾ ಇದೆ ಅಂತಂದ್ರೆ, ಇವತ್ತು ಬೆಳಗ್ಗೆ pakistan ದ ಪ್ರಧಾನಿ ಭಾರತಕ್ಕೆ ನಾವು ತಿರುಗೇಟನ್ನು ಕೊಡ್ತೇವೆ, ಭಾರತದ ಮೇಲೆ ದಾಳಿ ಮಾಡ್ತೇವೆ ಅಂತ ಹೇಳಿ ಬಾಯಿ ಮುಚ್ಚಲಿಲ್ಲ. ಮೂರು ಕಡೆ ಬ್ಲಾಸ್ಟ್, ಢಮ್ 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 ಢಮ್. ಈಗ ಹೇಳಿ, ಈಗ ಹೇಳಿ, ಎಂಟು ರಫೇಲ್ ಹೊಡೆದೇವೆ ಅಂತ ಸುಳ್ಳು ಹೇಳಿದ್ರಿ. ನಮ್ಮವರು ನಿಮ್ಮ ಚೀನಾದ ಕೃಪಾಪೋಷಿತ ಎರಡು ವಿಮಾನಗಳನ್ನ ಜೆ ಎಫ್ ಸೆವೆಂಟೀನ್ ಮತ್ತೊಂದು ಎರಡನ್ನು ಹೊಡೆದುಳಿಸಿದ್ದಾರೆ. ಬೆಳಗ್ಗೆ ನನ್ನ ವಿಡಿಯೋದಲ್ಲಿ ಅದರ ಎಲ್ಲ ರಿಪೋರ್ಟ್ಗಳನ್ನು ಕೊಟ್ಟಿದ್ದೇನೆ. ಈಗೇನು ಹೇಳ್ತೀರಿ? ಯಾವ ಸುಳ್ಳನ್ನು ಹೆಣೆತೀರಿ? ನಿಮ್ಮ ಡಿಟೆಕ್ಟಿವ್ ಸಿಸ್ಟಮ್ ಏನಾಯಿತು? ಸೈನ್ಯದ ಕಾಲೇಜಿಗೆ ಬಂದು ಹೊಡೆದಿದ್ದಾರೆ, ಏರ್ಪೋರ್ಟಿಗೆ ಬಂದು ಹೊಡೆದಿದ್ದಾರೆ, ಇನ್ನು ನೀವು ವಿಮಾನ ಹಾರಿಸುವಾಗೂ ಇಲ್ಲ. ಇದೇ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ ವಿಡಿಯೋ ರೆಕಾರ್ಡ್ ಮಾಡಿ ಬೋಲನ್ ಅನ್ನುವಂಥ ಸ್ಥಳ, ಅದರ ವಿಡಿಯೋ ತೋರಿಸ್ತೇವೆ. ಆ ಗುಡ್ಡಗಾಡು ಪ್ರದೇಶವಾದ ಏನೋ ಗೊತ್ತಿಲ್ಲ, ರಸ್ತೆಯೂ ಇಲ್ಲ. pakistan ದ ಇಡೀ ದೇಶದ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಆ ಬಲೂಚಿಸ್ತಾನದ ಇಡೀ ವಾತಾವರಣವನ್ನು ನೋಡಿದ್ರೆ ಸಾಕು, ಯಾವುದೋ ನೂರಿನ್ನೂರು ವರ್ಷಗಳ ಹಿಂದಿನ ಒಂದು ಪ್ರದೇಶವನ್ನು ನೋಡ್ದಂಗೆ ಆಗತ್ತೆ. ಅಂಥ ದಟ್ಟ ದರಿದ್ರ ದೇಶ. ಅದರ ಇಡೀ ಎಪ್ಪತ್ತೈದು ವರ್ಷದಲ್ಲಿ ಭಯೋತ್ಪಾದಕರ ಹೊಟ್ಟೆ ತುಂಬಿಸೋದಾಯಿತು. ನಿನ್ನೆ ಒಬ್ಬರು pakistan ದ ನಾಗರಿಕರೊಬ್ಬರು ಹೇಳ್ತಾ ಇದ್ರು, ಇದೇ ಮಸೂದ್ ಅಜ ಅಜರ್ ಏನಿದ್ದಾನಲ್ಲ, ಅವನ ಇಡೀ ಕುಟುಂಬ ಬದುಕ್ತಾ ಇರುವಂಥ ಏರಿಯಾ, ಅವನ ಫೈವ್ ಸ್ಟಾರ್ ಮೇಜ್ವಾನಿಗೆ ಅವನಿಗೆ ಅಂತಲೇ ಪ್ರತ್ಯೇಕವಾದಂಥ ಏನು ಇದು ಸ್ವಿಮ್ಮಿಂಗ್ ಪೂಲು, ಗಾರ್ಡನ್ನು, ಅವನ ಐಷಾರಾಮಿ ಜೀವನ ಏನು? ಆದರೆ ಅದೇ ಗೇಟಿನ ಪಕ್ಕದಲ್ಲಿ ಬ್ರೆಡ್ಡಿಗೆ ತುತ್ತು, ಒಂದು ಬ್ರೆಡ್ಡಿಗೆ ತುತ್ತು ಅನ್ನಕ್ಕೆ ನೀರಿಗೆ ಗತಿ ಇಲ್ಲದೆ ಇದ್ದಂಥ ಸಾರ್ವಜನಿಕ ಜೀವನ ಇದೆ ಅಂತ ಅಲ್ಲಿ ತೋರಿಸ್ತಾ ಇದ್ರು ಅಲ್ಲಿಯ ಮೀಡಿಯಾದವರು. ಅಂದ್ರೆ ಭಯೋತ್ಪಾದಕರನ್ನ ಬೆಳೆಸುವುದರಲ್ಲೇ ತನ್ನ ಇಡೀ ಆಯುಷ್ಯವನ್ನ ಕಳೆದು ಇವತ್ತು ಭಿಕ್ಷಾಪಾತ್ರೆ ಹಿಡ್ಕೊಂಡು ಕಂಡ ಕಂಡಲ್ಲೇ ಹೊಡೆತಾರೆ, ಕಂಡ ಕಂಡಲ್ಲಿ ಉಗಿತಾರೆ. ಟ್ರಂಪ್ ಅಂತೂ ಇದು ಮೂರನೇ ಸಾರಿ ಪ್ರೆಸ್ ಮೀಟು, ಭಾರತದೊಟ್ಟಿಗೆ ನಿಂತಿದ್ದೇವೆ ಅಂತ ಪಿ ಒ ಕೆಯ ಒಂದು ಕಾರ್ಯಾಚರಣೆಯನ್ನ ಮನ್ನಿಸಿ ಬೇಷ್ ಅಂತ ಹೇಳಿ ಆ ಮಾತಾಡಿದ್ದಲ್ದೇನೆ ಮತ್ತೊಮ್ಮೆ ಮಾತಾಡಿದ್ರು. ಈಗ ಬೆಳಗ್ಗೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಈಗ ಹೇಳಿದ್ದಾರೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಇಡೀ ಪ್ರಪಂಚಕ್ಕೆ ನೀವು ಶತ್ರುಗಳನ್ನ, ಭಯೋತ್ಪಾದಕರನ್ನ ನೀವು ಸಾಕಿ ಸಲಹಿ ಅವರನ್ನ ಹಡೆದು ಕಳಿಸ್ತಾ ಇದ್ದೀರಿ, ಭಾರತದ ತಂಟೆಗೆ ಬಂದ್ರೆ ನೀವು ನಾಮಾವಶೇಷ ಆಗ್ತೀರಿ ಅಂತ ಕ್ಯಾಕರಿಸಿ ಉಗಿದಿದ್ದಾರೆ. ಇಡೀ ಜಗತ್ತಿವತ್ತು pakistan ವನ್ನು ಉಗಿತಾ ಇದೆ. ಬಲೂಚಿಗಳು ಹದಿನಾಲ್ಕು ಜನ ಸೇನೆಯ ಮೇನ್ ಪಿಲ್ಲರ್ಗಳು, ಭಾರತದ ಈ ಮುಂದಿನ ಕಾರ್ಯಾಚರಣೆಯ ಒಂದೊಂದು ವಿಭಾಗದ ಚೀಫ್ಗಳು ಒಟ್ಟು ಸೇರಿ ವಾಹನದಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಅದೇ ವಾಹನವನ್ನ ಟಾರ್ಗೆಟ್ ಮಾಡಿ ಹದಿನಾಲ್ಕು ಜನರನ್ನ ಯಾವ ರೀತಿ ಬ್ಲಾಸ್ಟ್ ಮಾಡಿದೆ ಅಂತಂದ್ರೆ ದೇಹಗಳೆಲ್ಲ ಚೂರು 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 ಆಗಿ ಅದು ಎಲ್ಲೆಲ್ಲಿ ಬಿದ್ದಿದೆ ಅಂತ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಭಯಂಕರವಾದಂಥ ಬ್ಲಾಸ್ಟ್ ಮಾಡಿದೆ. ಅದನ್ನು ವಿಡಿಯೋ ಮಾಡಿ ಇಡೀ ಪ್ರಪಂಚಕ್ಕೆ ಬಿಟ್ಟಿದೆ. ಅಫ್ಘಾನಿಸ್ತಾನವನ್ನು ಎದುರಿಸ್ಲಿಕ್ಕಾಗ್ತಾ ಇಲ್ಲ, ಬಲೂಚಿಗಳ ಆರ್ಮಿಯನ್ನು ಎದುರಿಸ್ಲಿಕ್ಕಾಗ್ತಾ ಇಲ್ಲ. ಬಲೂಚಿಗಳಂತೂ ಟ್ರೈನನ್ನು ಹಿಡಿದಿಟ್ಕೊಂಡ್ರು, ಆಮೇಲೆ ಪುಲ್ವಾಮಾ ದಾಳಿ ಥರ ಅಟ್ಯಾಕ್ ಮಾಡಿದ್ರು ತೊಂಬತ್ತು ಜನ ಸೈನಿಕರು ಗೋವಿಂದ. ಅದರ ನಂತರ ನಮ್ಮ pahalgam ನ ಅಟ್ಯಾಕ್ ಆದಮೇಲೆ ಅವರಲ್ಲಿ ಎಷ್ಟು ಬಾಂಬ್ಗಳನ್ನು ಹಾಕಿದ್ರು, ಎಷ್ಟು ಜನ, ಹೆಚ್ಚು ಕಮ್ಮಿ ಮೂವತ್ತಕ್ಕೂ ಹೆಚ್ಚು ಆರ್ಮಿ ಸೈನಿಕರನ್ನ, pakistan ದ ಆರ್ಮಿ ಸೈನಿಕರನ್ನ ಕೊಂದು ಕಳೆದಿದ್ದಾರೆ. ಆಯಕಟ್ಟಿನ ಜಾಗದಲ್ಲಿ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜೈ ಹಿಂದ್ ಅಂತ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಇಂಥ ಒಂದು ಸ್ಥಿತಿ pakistan ಕ್ಕೆ ಯಾವತ್ತೂ ಬರಬಾರ್ದಿತ್ತು. ನಿನ್ನೆ ನಮ್ಮ ಅಮಾಯಕರ ಮೇಲೆ ನೀವು ದಾಳಿ ಮಾಡಬಾರದಿತ್ತು, ನೀವು ದಾಳಿ ಮಾಡಿಯೇ ಕೆಟ್ರಿ. ಭಾರತಕ್ಕೆ ನೀವು ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ರಿ, ಭಾರತಕ್ಕೆ ಯಾವುದೇ ರೀತಿಯಲ್ಲೂ ಹೊಡೆಯುವಂಥ ಒಂದು ಸ್ವಾಯತ್ತೆಯನ್ನು ಕೊಟ್ರಿ. ಪ್ರಪಂಚದ ಎದುರು ಭಾರತ ಸಂಪೂರ್ಣ ಸಾಕ್ಷ್ಯವನ್ನ ಇಟ್ಟಿದೆ. ನಾವು ಒಬ್ಬನೇ ಒಬ್ಬ ನಾಗರಿಕರನ್ನ ಮುಟ್ಲಿಲ್ಲ, ನಾವು ಭಯೋತ್ಪಾದಕರನ್ನ ಮುಟ್ಟಿದ್ದೇವೆ, ಭಯೋತ್ಪಾದಕರನ್ನ ಹೊಡೆದಿದ್ದೇವೆ, ಭಯೋತ್ಪಾದಕರ ನೆಲೆಗಳನ್ನು ಹೊಡೆದಿದ್ದೇವೆ ಅನ್ನುವ ಸಾಕ್ಷ್ಯವನ್ನ ಕೊಟ್ಟರು. ಅದರ ಜೊತೆಗೆ pakistan ಯಾವ ರೀತಿಯಲ್ಲಿ ವಿನಾಶಕಾಲೇ ವಿಪರೀತ ಬುದ್ಧಿ, ಅದು ಇವತ್ತು pakistan ಕ್ಕೆ ಅನ್ವಯಿಸುವ ಮಾತು. ತಾನೇ ಮೂವತ್ತು ವರ್ಷದಿಂದ pakistan ದಲ್ಲಿ ಭಯೋತ್ಪಾದಕರನ್ನ ಸಾಕ್ತಾ ಇದ್ದೇನೆ ಅಂತ ಹೇಳಿದ್ದು ಅವರದೇ ರಕ್ಷಣಾ ಮಂತ್ರಿ.
ಹಿಂದಿನ ಪ್ರಧಾನಿಗಳು ಪರ್ವೇಜ್ ಮುಷರಫ್ನಿಂದ ಹಿಡಿದು ಎಲ್ಲರೂ ನಾವೇ ಎಲ್ಲ ಭಯೋತ್ಪಾದಕ ಸಂಘಟನೆಗಳನ್ನು ಬೆಳೆಸಿದ್ದು ಅಂತ ಹೇಳಿದ್ದು, ಬಿನ್ ಲಾಡೆನ್ ನಮ್ಮ ಹೀರೋ ಅಂತ ಹೇಳಿದ್ದು, ಎಲ್ಲ ಅವರೇ ಇಡೀ ಪ್ರಪಂಚದ ಎದುರು ಬೆತ್ತಲುಗೊಳ್ತಾ ಇದ್ದಾರೆ. ಸುಳ್ಳು ವಿಡಿಯೋಗಳ ಮೂಲಕ ಕ್ಯಾಕರ್ಸ್ ಉಗಿಸ್ಕೊಳ್ತಾ ಇದ್ದಾರೆ. ಮಾಡಬಾರದ ಕೆಲಸವನ್ನ ಮಾಡಿ ಭಾರತವನ್ನ ಮುನ್ನುಗ್ಗದಕ್ಕೆ ಅವರೇ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ನಿನ್ನೆ ಅಮಾಯಕರ ಮೇಲೆ ಬಾಂಬ್ ದಾಳಿ ಮತ್ತು ಗನ್ ದಾಳಿ ಮಾಡಿದ್ರಿಂದಲೇ ಇವತ್ತಿನ ದಾಳಿಗೂ ಮುಂದೆ ಇವತ್ತು ನೋಡಿ ಸರ್ವಪಕ್ಷ ಸಭೆ, ಅದರ ಜೊತೆಗೆ ಸೆವೆನ್ ಎಲ್ ಕೆ ಎನ್ನಲ್ಲಿ ಮತ್ತೆ Ajit Doval Modi one to one ರಹಸ್ಯ ಮೀಟಿಂಗ್ ಮಾಡಿದ್ದಾರೆ. ಪಿ ಒ ಕೆಯ ದಾಳಿಯ ಬೆಳಗ್ಗೆ ನಲವತ್ತು ನಿಮಿಷ ಅವರಿಬ್ಬರೇ ಏಕಾಂತದಲ್ಲಿ ಮಾತಾಡಿದರು, ರಾತ್ರಿ ದಾಳಿಯಾಗಿದೆ. ಈಗ ಮತ್ತೆ ಏಕಾಂತದಲ್ಲಿ ಮಾತಾಡಿದರೆ. ಅದರ ಜೊತೆಗೆ ಸರ್ವಪಕ್ಷ ಸಭೆ, ವಾಯುಸೇನೆಗೆ ಮತ್ತೆ ಪೂರ್ಣ ಅಧಿಕಾರವನ್ನು ಕೊಡಲಾಗಿದೆ. ನೀವು ಶತ್ರು ರಾಷ್ಟ್ರದ ಮೇಲೆ ಯಾವ ರೀತಿ ದಾಳಿಯನ್ನು ಬೇಕಾದರೂ ಮಾಡಿ ಅಂತ ಅಲ್ಲಿ ಆರ್ಡರ್ ಕೊಡಲಾಗಿದೆ, ಅವರಿಗೆ ಸ್ವಾತಂತ್ರ್ಯ ಕೊಡಲಾಗಿದೆ. ಅದರ ಬೆನ್ನಲ್ಲೇ, ಅದರ ಹೊತ್ತಲ್ಲೇ ಸರ್ವಪಕ್ಷ ಸಭೆ ನಡೀತಾ ಇರುವ ಸಮಯದಲ್ಲೇ ಲಾಹೋರ್ನಲ್ಲಿ ಬ್ಲಾಸ್ಟ್ ಆಗಿದೆ. ಇದು ಒಂದಕ್ಕೊಂದು ಒಂದಕ್ಕೊಂದು ಡಾಟ್ ಕನೆಕ್ಟ್ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇಲ್ವಾ? ನಿಮಗನ್ನಿಸ್ತಾ ಇಲ್ವಾ? ನನಗನ್ನಿಸ್ತಾ ಇದೆ. ಹಾಗಾಗಿ pakistan ಇಲ್ಲಿಯವರೆಗೆ ರಕ್ತ ಪಿಪಾಸುತನ, ರಕ್ತ ಬೀಜಾಸುರರನ್ನ ಬೆಳೆಸಿ ಭಸ್ಮಾಸುರನ ಕತೆ ತಾನು ಬೆಳೆಸಿದವರ ಆ ಒಂದು ರಕ್ತ ರಾಕ್ಷಸರಿಂದಲೇ pakistan ಇವತ್ತು ನಿರ್ನಾಮ ಆಗುವಂಥ ವರ್ತಮಾನ ಕಮ್ ಕಣ್ಣೆದುರು ನಿಂತಿದೆ. ಬೇರೆ ಯಾರೂ ಮಾಡಬೇಕಾಗಿಲ್ಲ. ನೀವು ಮಾಡಿಕೊಂಡ ಪಾಪದ ಹೊಂಡದಲ್ಲಿ ನೀವೇ ಇವತ್ತು ಬಿದ್ದು ಸಾಯ್ತಾ ಇದ್ದೀರಿ. ಇಲ್ಲದೇ ಇದ್ರೆ ಮಸೂದ್ ಅಜರ್ ಜಾಗತಿಕ ಉಗ್ರ, ಅವನ ಕುಟುಂಬದ ಹದಿನಾಲ್ಕು ಜನರನ್ನು ಹೊಡೆದುಳಿಸಿದೆ ನಮ್ಮ ಆರ್ಮಿ. ಆಮೇಲೆ ಅವನ ಇಡೀ ಕೀ ಪಾಯಿಂಟ್ಗಳಲ್ಲಿದ್ದಂಥ ಅವನ ತರಬೇತುದಾರರು, ಅವರು ಇವರು ಸುಸೈಡ್ ಬಾಂಬರ್ಸು ಟ್ರೈನಿಂಗಲ್ಲಿದ್ದವರು ಎಲ್ಲರನ್ನು ಉಡೀಸ್ ಮಾಡ್ಲಾಕದೆ. ನಿನ್ನೆ ಸಾಮೂಹಿಕವಾಗಿ ಅಂತ್ಯಕ್ರಿಯೆ ಮಸೂದ್ ಅಜರಲ್ಲಿ ಭಾಗಿಯಾಗ್ತಾನೆ. ಅವನೊಟ್ಟಿಗೆ ಅವರ ಹೆಣವನ್ನ, ಭಯೋತ್ಪಾದಕರ ಹೆಣವನ್ನ pakistanದ ಆರ್ಮಿ ಆಫೀಸರ್ ಹೊರ್ತಾರೆ. ಆ ಭಯೋತ್ಪಾದಕರ ಹೆಣದ ಡಬ್ಬದ ಮೇಲೆ pakistan ದ ಧ್ವಜ. ಇಡೀ ಅಲ್ಲಿಯ ಅಂತ್ಯಕ್ರಿಯೆಯಲ್ಲಿ pakistan ಸರ್ಕಾರದ ಅಧಿಕೃತ ಪಾಲ್ಗೊಳ್ಳುವಿಕೆ, ಇಡೀ ಪ್ರಪಂಚಕ್ಕೆ ಈ ವಿಡಿಯೋ ಪ್ರಸಾರ ಆಗಿದೆ. pakistan ದ ನಿಜ ಬಣ್ಣ ಏನು, pakistan ಏನು, ಅದೆಲ್ಲವೂ ಅರ್ಥ ಆಗಿದೆ. ಅಷ್ಟಾಗಿಯೂ ಕದನ ವಿರಾಮ, ಸಿಮ್ಲಾ ಇದು ಸಿಂಧ್ ಒಪ್ಪಂದವನ್ನ ಸಂಪೂರ್ಣವಾಗಿ ನಿರಾಕರಿಸಿ ಮತ್ತೆ ಮತ್ತೆ ಕದನ ವಿರಾಮವನ್ನ ಉಲ್ಲಂಘಿಸ್ತಾ ಇದೆ pakistan. pakistan ಕ್ಕೆ ಇವತ್ತು ಏನು ಮಾಡಬೇಕು ಅನ್ನುವ ಸ್ಥಿತಿ, ಹೇಗೆ ವರ್ತಿಸಬೇಕು ಅನ್ನುವ ಸ್ಥಿತಿ. ಮೊದಲೇ ಶಸ್ತ್ರಾಸ್ತ್ರಗಳಿಲ್ಲ. ಮೇನು ಮೇನು ಮುಖ್ಯ ಆಯಕಟ್ಟಿನ ಜಾಗದಲ್ಲಿದ್ದಂಥ ಸೇನಾ ಆಫೀಸರ್ಸ್ಗಳು ಅಲ್ಲಿ ಮಠಾಶ್ ಆಗ್ತಾ ಇದ್ದಾರೆ. ಹದಿನೈದು ಸಾವಿರಕ್ಕೂ ಹೆಚ್ಚು ಸೈನಿಕರು ರಾಜೀನಾಮೆ ಕೊಟ್ಟಿದ್ದಾರೆ. ಒಂದು ಕಡೆ ಅಲ್ಲಿ ಖೈಬರ್ ಪಶ್ತೂನಿಗಳು ಸಂಪೂರ್ಣವಾಗಿ ಭಾರತಕ್ಕೆ, ಅಲ್ಲಿಯ ಧರ್ಮಗುರುವೇ ಕುರಾನಿನ ಮೇಲೆ ಆಣೆ ಇಟ್ಟು ಜೈ ಹಿಂದ್ ಅಂತ ಘೋಷಣೆ ಮಾಡಿ ಭಾರತಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇನ್ನು ಬಲೂಚಿಸ್ತಾನಗಳದ್ದು ಆಯಿತು. ಸಿಂಧ್ ಪ್ರಾಂತ್ಯದಲ್ಲಿ ಸ್ವತಂತ್ರಕ್ಕಾಗಿ, ಪ್ರಾದೇಶಿಕ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಆರಂಭಗೊಂಡಿದೆ. ಆ ಕಡೆಯಿಂದ ತಾಲಿಬಾನ್ಗಳು ನುಗ್ತಾ ಇದ್ದಾರೆ. ಈ ಕಡೆ ಸರ್ವಪಕ್ಷ ಸಭೆ, ನಮ್ಮ ಏರ್ಫೋರ್ಸಿಗೆ ಸಂಪೂರ್ಣ ಅಧಿಕಾರ, ಅಜಿತ್ ದೋವಲ್ ಮತ್ತು ಮೋದಿ ಖಾಸಗಿ ಮೀಟಿಂಗ್. ಮಹಾಯುದ್ಧ ಕ್ಷಣಗಣನೆ, ಇದು ಆರಂಭ ಅಷ್ಟೇ. ಇಲ್ಲದೇ ಇದ್ರೆ ಏರ್ಫೋರ್ಸಿಗೆ ಯಾಕೆ ಸ್ವಾತಂತ್ರ್ಯವನ್ನು ಮತ್ತೆ ಘೋಷಿಸ್ತಾರೆ? ಮತ್ತೆ ನೀವು ಎಲ್ಲಿ ಬೇಕಾದರೂ ಶಸ್ತ್ರು ರಾಷ್ಟ್ರದ ಮೇಲೆ ದಾಳಿ ಮಾಡಿ ಅಂತ ಯಾಕೆ ಹೇಳ್ತಾರೆ? pakistan ದ ಕತೆ ಖತಮ್, pakistan ದ ಕತೆ ಮುಗಿದು ಹೋಯಿತು. ಇನ್ನು pakistan ಯಾವತ್ತು ಎದ್ದು ನಿಲ್ಲುವ ಪ್ರಶ್ನೆನೇ ಇಲ್ಲ. ಇಡೀ ಜಾಗತಿಕ ಮಟ್ಟದಲ್ಲಿ pakistan ಕ್ಕೆ ಉಗಿತ ಕ್ಯಾಕರ್ಸ್ ಉಗಿತಾ ಇದ್ದಾರೆ. ಚೈನಾದಂಥ ಚೈನಾವೇ ನಮ್ಮ ಅಮಾಯಕ ಸಾರ್ವಜನಿಕರ ಮೇಲೆ ನಿನ್ನೆ ಮಾಡಿದ ದಾಳಿಯ ಪ್ರಯುಕ್ತ ಚೈನಾ ಕೂಡ ಮೌನವಾಗಿದೆ. ಚೈನಾ ಏನೂ ರಿಯಾಕ್ಟ್ ಮಾಡ್ತಾ ಇಲ್ಲ. ಆಮೇಲೆ ಚೈನಾದಿಂದ ಬರುವಂಥ ಶಸ್ತ್ರಾಸ್ತ್ರಗಳ ಟ್ರಕ್ಕಿಂದ ಹಿಡಿದು ಯುದ್ಧ ವಿಮಾನಗಳನ್ನ ಬಲೂಚಿ ಆರ್ಮಿ ಅಲ್ಲಲ್ಲೇ ಬಾಗ್ಲಲ್ಲೇ ಹೊಡೆದುರುಳಿಸ್ತಾ ಇದೆ. ತಾಲಿಬಾನಿಗಳು ಇಷ್ಟರ ಮಧ್ಯೆಯೂ ಕೂಡ ನೂರ ಐವತ್ತಕ್ಕೂ ಹೆಚ್ಚು ಟ್ರಕ್ಗಳಲ್ಲಿ ಬೆಳ್ಳುಳ್ಳಿ, ನೀರುಳ್ಳಿ, ಮಗದೊಂದು ಮಗ ಎಲ್ಲವನ್ನು ಭಾರತಕ್ಕೆ ಕಳಿಸ್ಕೊಟ್ಟಿದೆ. ಭಾರತವನ್ನು ಕಾಪಾಡುವುದರ ಬಗ್ಗೆ pakistan ದ ಒಳಗೆ, pakistan ದ ಬೌಂಡ್ರಿಗಳಲ್ಲಿ, ಭಾರತದ ಹೆಸರಿನಲ್ಲಿ, ಭಾರತದ ಅಭಿಮಾನದಿಂದ ಅಲ್ಲಿಯ ಸ್ಥಳೀಯ ಯೋಧರ ಪಡೆ ಅಲ್ಲಿ ಕಾವಲು ಕಾಯ್ತಾ ಇದೆ. ಕಣ್ಣಲ್ಲಿ ಕಣ್ಣಿಟ್ಟು ಬಾಂಬ್ ಬ್ಲಾಸ್ಟ್ ಮಾಡ್ತಾ ಇದೆ. ಇದು ಭಾರತದ ತಾಕತ್ತು, ಇದು ಮೋದಿಯ ತಾಕತ್ತು. ನಮ್ಮ ಒಳಗಿರುವಂಥ ಪ್ರತಿಪಕ್ಷಗಳು ಅರ್ಥ ಮಾಡ್ಕೋಬೇಕು. ಮೋದಿಯವರ ವಿದೇಶಾಂಗ ನೀತಿ, ವಿದೇಶದ ಪ್ರವಾಸ ಇವತ್ತು ಕೆಲಸ ಮಾಡಿದೆ, ಇವತ್ತು ಅದು ಕಾರ್ಯರೂಪಕ್ಕೆ ಬರ್ತಾ ಇದೆ. ಅಷ್ಟು ಖರ್ಚು ಮಾಡಿದ್ರು, ಇಷ್ಟು ಖರ್ಚು ಮಾಡಿದ್ರು, ಅಲ್ಲೋದ್ರು ಇಲ್ಲೋದ್ರು, ರಾಹುಲ್ ಗಾಂಧಿ, ಖರ್ಗೆ ಅವರೆಲ್ಲ ಮಾತಾಡ್ತಿದ್ರಲ್ಲ, ಈಗ ಏನ್ ಹೇಳ್ತೀರಿ?
pakistan ದ ಒಳಗಡೆ ನಾವು ನಾನೂರ ಮೂವತ್ತಾರು ಕಿಲೋಮೀಟರ್ ನುಗ್ಗಿ ಹೊಡಿಲಿಕ್ಕೂ ಗೊತ್ತು, ನಾವು ದೆಹಲಿಯಲ್ಲೇ ಕೂತ್ಕೊಂಡು pakistan ವನ್ನು ಉಡಿಸ್ ಮಾಡಲಿಕ್ಕೂ ಗೊತ್ತು. ಇಡೀ ಪ್ರಪಂಚದಲ್ಲಿ ನಮ್ಮ ಆಯಕಟ್ಟಿನ ಜಾಗದಲ್ಲಿ ನಮ್ಮ ಜನಗಳು ವರ್ಕ್ ಮಾಡ್ತಾರೆ, ಆದರೆ ನಮ್ಮವರಲ್ಲ. ಎಂಥ ಅದ್ಭುತವಾದ ಸ್ಟ್ರಾಟಜಿ ಇದು. ಇದು ಮೋದಿ ಸರ್ಕಾರ, ಇದು ನಮ್ಮ ಭಾರತ, ಇದು ಈ ಹೊತ್ತಿನ ಭಾರತದ ಶಕ್ತಿ. ನಮಸ್ತೆ.